ಹೆಣ್ಣು ಹೆಂಡತಿ ಅಂತ ಏನ್ ಹೇಳ್ತೀವಿ, ಓನ್ಲಿ ಕೆಲ್ಸಕ್ಕೆ ಇರೋವಂಥವ್ರು, ಮಿಕ್ಕಿರೋದು ಯಾವುದಕ್ಕೂ ಲಾಯಕ್ಕಿಲ್ಲ ಅನ್ನೋದು ಎಷ್ಟೋ ಗಂಡು ಮಕ್ಕಳ ಮನಸ್ಸಲ್ಲಿ ಒಂದು ಭಾವನೆ ಇರುವಂಥದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ಹೆಂಡತಿಯ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಈ ನಾಲ್ಕು ರೀತಿಯಲ್ಲಿ ಯೋಚನೆ ಮಾಡಬೇಡಿ ಅನ್ನೋದೇ ಇವತ್ತಿನ video. So first time channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಮೇಲೆ, ಸೊ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಇನ್ಫಾರ್ಮೇಶನ್ 100% ಸಿಗುತ್ತೆ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಕೆಲಸ ಮಾಡೋಕ್ ಮಾತ್ರ ಅವಳು ಅಂತ ಥಿಂಕ್ ಮಾಡಬೇಡಿ. ಕರೆಕ್ಟ್? ನಿಮ್ಮ ತರ ಅವಳಿಗೂ ಒಂದು ಮನಸ್ಸಿದೆ, ನಿಮ್ಮ ತರ ಅವರಿಗೂ ಒಂದು ಆಸೆ ಇದೆ, ಕನಸುಗಳಿದೆ, ಯೋಚನೆಗಳಿದೆ. ಕರೆಕ್ಟ್? ಎಲ್ಲಾರನ್ನು ಬಿಟ್ಬಿಟ್ಟು ನಿಮ್ಮ ಒಟ್ಟಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಬದುಕ್ಬೇಕು, ಬಾಳಿ ಬದುಕ್ಬೇಕು ನಿಮ್ಮ ಸರಿ ಸಮಾನವಾಗಿ. ಬಟ್ ನಿಮಗೇನು ಪ್ರತ್ಯೇಕವಾಗಿ ಸ್ಥಾನ ಕೊಡ್ಬೇಕು, ಕೊಡ್ತಾರೆ. ನೀವು ಹಾಗೆ ಟ್ರೀಟ್ ಮಾಡಿ, ಅವಳು ಖುಷಿ ಖುಷಿಯಾಗಿರ್ತಾರೆ. ಯಾಕಂದ್ರೆ ಅವಳು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಳು ಅನ್ನೋದನ್ನ ಥಿಂಕ್ ಮಾಡ್ಬೇಕಾಗತ್ತೆ. ಯಾರು? ಹಸ್ಬೆಂಡ್ ಆದಂಥವ್ರು. ನೀವು ಅವ್ರ ಬಗ್ಗೆ ಕೇವಲ ಯೋಚನೆ ಮಾಡಿದಾಗ ಅವ್ರು ಕೇವಲವಾಗಿ ಕಾಣ್ತಾರೆ ನಿಮ್ಗೆ 100% ಕರೆಕ್ಟ್. ನೀವು ನೋಡ್ತಾ ಇರೋದೇನು? ಓನ್ಲಿ ಕೆಲಸ. ಕೆಲ್ಸಕ್ಕೆ ಈಗ ನಾವು ಈಗ ಕೆಲ್ಸಕ್ಕೆ ಇಟ್ಕೊಳ್ತೀವಲ್ಲ ಕೆಲವ್ರನ್ನೆಲ್ಲ ಸಂಬಳಕ್ಕೆ ಅಂತ ಈ ದೊಡ್ಡ ದೊಡ್ಡ ಮನೆಗಳಲ್ಲಿ, ಅವ್ರ ಮೇಲೆ ಭಾವನೆಗಳೇ ಇರಲ್ಲ, ಓನ್ಲಿ ಕೆಲಸ. ಇದಿಷ್ಟೇ ಯೋಚನೆ ಬಂದ್ರೆ ಅದಷ್ಟಕ್ಕೆ ಯೋಚನೆ ಇರುತ್ತೆ, ಬೇರೆ ಇನ್ಯಾವುದಕ್ಕೂ ಬರಲ್ಲ ಯೋಚನೆಗಳು. This is first point. ಇದನ್ನ ಯಾವತ್ತೂ ಯೋಚನೆ ಮಾಡಕ್ ಹೋಗ್ಬೇಡಿ ಆ ಥರ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಬೇರೆಯವ್ರಿಗೆ ಕಂಪ್ಯಾರಿಸನ್ ಮಾಡಬೇಡಿ. ಇನ್ಯಾರೋ ನೋಡಕ್ ಚೆನ್ನಾಗಿದ್ದಾರೆ, ನಮ್ಮವ್ರು ನೋಡಕ್ ಚೆನ್ನಾಗಿಲ್ಲ. ಕರೆಕ್ಟ್? ಇನ್ ಯಾರೋ ನೋಡಕ್ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಅವ್ರು ನಿಮ್ಮವ್ರು ಆಗಕ್ ಸಾಧ್ಯನೇ ಇಲ್ಲ. ಒಂದು. ಎರಡನೇದು ಒಂದು ಏನಂತ ಹೇಳಿದ್ರೆ, ಅಂದ ಚಂದ ಅನ್ನೋದು ಸರ್ಟನ್ ಒಂದು ಏಜ್ ಆಗೋ ತನಕ ಅಷ್ಟೇನೆ. ಬಟ್ ಬೇಕು ಜೀವನಕ್ಕೆ, ಬೇಡ ಅಂತ ನಾನು ಹೇಳ್ತಿಲ್ಲ. ಬಟ್ ವಾಸ್ತವತೆ ಏನು? ನಿಮ್ಮವ್ರು ಇವರು, ಇವರಲ್ಲಿ ಏನ್ ಬೇಕು ನಿಮಗೆ ರೈಟ್ ಇದೆ. ಇನ್ನೆಷ್ಟು ಬ್ಯೂಟಿ, ಇನ್ನೆಷ್ಟು ಫಿಟ್ನೆಸ್ ಏನ್ ಮಾಡ್ಬೇಕು ನಿಮಗೆ ರೈಟ್ಸ್ ಇದೆ, ಎಲ್ಲಿ ಮಾಡ್ಬೋದು. ಕರೆಕ್ಟ್? ಅದು ಬಿಟ್ಕೊಂಡು ಸಿಗದೆ ಇರೋದ್ರ ಬಗ್ಗೆ ಆಸೆ ಪಟ್ಟಾಗ ನಿಮ್ಮಲ್ಲಿ ಕೊರಗಿರುತ್ತೆ. ಅಂಡ್ ಈ ಲೈಫಲ್ಲಿ ನೀವು ನೆಮ್ಮದಿ ಸ್ಯಾಟಿಸ್ಫೈ ಮಾಡ್ಕೊಳಕ್ಕಾಗಲ್ಲ, ನೆಮ್ಮದಿಯಿಂದ ಇರೋಕ್ಕಾಗಲ್ಲ ನಿಮ್ಗೆ ಆ ಕೊರಗಿದ್ದಾಗ. ರೈಟ್? ಸೊ ಅದಕ್ಕೆ ಹೇಳ್ತಿದ್ದೀನಿ, ಕಂಪ್ಯಾರಿಸನ್ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನೋಡಕ್ ಚೆನ್ನಾಗಿಲ್ಲ ಅಂತ ಒಂದು ಕೀಳರಿಮೆ ಭಾವನೆ ಇರುತ್ತೆ. ಈ ನೋಡಕ್ ಚೆನ್ನಾಗಿಲ್ಲ ಅಂತ ಹೇಳಿ ಒಂದು ಕೀಳರಿಮೆ ಭಾವನೆ ಇತ್ತು ಅಂತ ಹೇಳಿದ್ರೆ ಲೈಫ್ ಲಾಂಗ್ ನಿಮಗೆ ಆ ಸಂಸಾರದ ಒಂದು ತೃಪ್ತಿ ಅನ್ನೋದು ಇರಲ್ಲ ನಿಮಗೆ. ಹೇಳ್ತಾ ಇದ್ದೀವಿ, ಅಲ್ಟಿಮೇಟ್ಲಿ ಲೈಫ್ ಒಂದ್ಸಲ ಸಿಗತ್ತೆ, ಏಜ್ ಕಳೆದು ಬಿಡ್ತೀವಿ. ಹೆಂಗ್ ಬದುಕಿದೀವಿ ನಾವು? ಸ್ಯಾಟಿಸ್ಫಿಕೇಶನ್ ಇತ್ತ? ಬರೋ ಕಷ್ಟದ ಮಧ್ಯೆ ಚೆನ್ನಾಗಿ ಬಾಳಿ ಬದುಕಿದೀವ? ಸೊ ಇದೆಲ್ಲ ಯೋಚನೆ ಬರ್ಬೇಕಾಗತ್ತೆ. ಇದೆಲ್ಲ ಯೋಚನೆ ಬರಬೇಕು ಅಂತ ಹೇಳಿದ್ರೆ, ನೀವು ನೋಡಕ್ ಚೆನ್ನಾಗಿಲ್ಲ ಅನ್ನೋ ಒಂದು ಕೀಳರಿಮೆ ಬಿಟ್ಟಾಗ, ಇನ್ನೊಬ್ರಿಗೆ ಚೆನ್ನಾಗಿರೋದು ಹಾಳಾಗೋಗ್ಲಿ, ಇನ್ನೊಬ್ರಿಗೆ ಹೆಂಡತಿ ಬೇಕು ಅಂತ ಹುಡುಕ್ತಾರೆ, ಹೆಂಡ್ತಿನೇ ಸಿಕ್ಕಿರಲ್ಲ, ಯಾರಿಗೋ ಹೆಂಡತಿ ತೀರಿ ಹೋಗಿರ್ತಾರೆ, ಅವ್ರಿಗೆ ಪಾಪ ಲೈಫ್ ಕಷ್ಟ ಅನಿಸ್ತಾ ಇರತ್ತೆ. ನೋಡಿ, ಹೆಂಡತಿ ಅನ್ನೋದು ಒಂದು ತಾಯಿ ಸ್ಥಾನಕ್ಕೆ ನಮಗೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ ಮನೆಗೆ ಮೂರೊತ್ತು ಕೆಲಸ ಮಾಡಿ ನಮಗೆ ಊಟಕ್ಕೆ, ತಿಂಡಿಗೆ, ಬಟ್ಟೆಗೆ ಎಲ್ಲ ರೆಡಿ ಮಾಡಿದ್ದಾಳೆ, ಎಲ್ಲ ಮಾಡ್ತಾಳೆ. ನಾವು ಜಸ್ಟ್ ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಬರ್ತೀವಿ. ಅಂದ್ರೆ ಗಂಡ್ಮಕ್ಳು ಕಡಿಮೆ ಅಂತ ಹೇಳ್ತಿಲ್ಲ ನಾನು. ಗಂಡ್ಮಕ್ಳದೊಂದು ವ್ಯಕ್ತಿತ್ವದ ಪ್ರಕಾರ ನೇಚರ್ ಸೈಡಲ್ಲಿ ಏನ್ ಮಾಡ್ತೀವಿ, ಆದ್ರೆ ಹೆಣ್ಮಕ್ಳು ಅದಕ್ಕಿಂತ ಎಲ್ಲ ಥರದ ಕೆಲಸನೂ ಮಾಡ್ತಾರೆ. ಅವರಿಗೂ ನಾವು ಈಕ್ವಾಲಿಟಿ ಕೊಡ್ಬೇಕಾಗತ್ತೆ ಅಂತ ನಾ ಹೇಳ್ತಿರೋದು. ಓಕೆ, ಆ ಒಂದು ಥಾಟ್ ಪ್ರೊಸೆಸ್ ಅಲ್ಲಿ ಯೋಚನೆ ಮಾಡಬೇಕು. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನಾನು ಹೇಳಕ್ ಹೊರಟಿರೋ ಪಾಯಿಂಟು, ಕಂಪ್ಯಾರಿಸನ್ ಬೇಡ. ಪಕ್ಕದ ಮನೆಯವರಿಗೋ ಇನ್ಯಾರಿಗೋ ಇನ್ಯಾರೋ ಸೆಲೆಬ್ರಿಟಿ ಬೇಡ. ಓಕೆ, ಅಂಡ್ ಈ ಕಂಪ್ಯಾರಿಸನ್ ಇಂದ ಏನಾಗತ್ತೆ, ನಿಮ್ಮ ಮನಸ್ಥಿತಿ ವೀಕ್ ಆಗ್ತಾ ಹೋಗುತ್ತೆ, ಅವ್ರ ಮನಸ್ಥಿತಿ ಅಲ್ಲ. ಆ ಮನಸ್ಥಿತಿ ವೀಕ್ ಆಗ್ತಿರೋದ್ರಿಂದ ಇಬ್ರ ಮಧ್ಯೆ ಬಾಂಡಿಂಗ್ ಆಗ್ಲಿ, ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿ, ಅಥವಾ ಆ ರೊಮ್ಯಾಂಟಿಕ್ ಲೈಫ್ ಆಗ್ಲಿ, ಇದ್ಯಾವುದು ಸಿಗಲ್ಲ, ಮಿಸ್ ಆಗ್ತಾ ಹೋಗುತ್ತೆ. ಅದನ್ನು ಮಾಡ್ಕೊಂಡಿದ್ಯಾರು? ಎಲ್ಲೋ ಒಂದ್ ಕಡೆ ನಾವೇನೆ, ಕರೆಕ್ಟ್? ಸೊ ಅದು ಹೆಂಗಾಗಿದ್ದು ಅಂತ ಹೇಳಿದ್ರೆ, ನಮ್ಮಲ್ಲಿ ನಮ್ಮ ಥಾಟ್ ಸರಿ ಇಲ್ದಿರ್ಬೇಕಾದ್ರೆ ಹಂಗೆಲ್ಲ ಆಗ್ತಾ ಹೋಗಿದ್ದು. ಓಕೆನಾ? ಅದಕ್ಕೇನೆ ಈ ನಾಲ್ಕು ವಿಚಾರಗಳು ಗಂಡ ಆದಂಥವ್ರು ಥಿಂಕ್ ಮಾಡಬೇಡಿ, ಇರೋದನ್ನು ಒಪ್ಕೊಂಡು ಬದುಕೋದನ್ನು ಕಲಿಬೇಕು. Because ಇನ್ಯಾರಿಗೂ ಕನಸಾಗಿರುತ್ತೆ ನಾವು ಬದುಕ್ತಾ ಇರೋ ಬದುಕು. ಓಕೆ, I think video ನಿಮ್ಗೆ ಕ್ಲಾರಿಟಿ ಕೊಟ್ಟಿದ್ರೆ, ಹೆಣ್ಮಕ್ಳಿಗೆ ನೋಡ್ತಾ ಇದ್ರೆ, ಸೊ ನಿಮ್ಮ ಮನಸ್ಸಿಗೆ ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ 39K complete ಆಗಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.